ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to Geetha Kannadathi all in one vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಸಹ ಚೆನ್ನಾಗಿದ್ದೀನಿ. ಈ ಒಂದು ವಿಡಿಯೋದಲ್ಲಿ ಪಿಕ್ಚರ್ ಮೂಲಕ ಮಕ್ಕಳಲ್ಲಿ ಮೂಡಿಸಬೇಕಾದ ಅರಿವನ್ನು ನಾನು ಇಲ್ಲಿ ಹೇಳ್ತಾ ಇದ್ದೀನಿ. ಸ್ನೇಹಿತರೆ, ನಾವು ಇಲ್ಲಿ ಮಕ್ಕಳಿಗೆ ಅನ್ನದ ಬಗ್ಗೆ ಗೌರವವನ್ನು ಮೂಡಿಸಬೇಕು. ನಿಜ, ಮಕ್ಕಳು ಏನು ಮಾಡ್ತಿದ್ದಾರೆ, ಇವಾಗಿಂದನೇ ಅನ್ನವನ್ನು ಬಿಡೋದು, ಎಸೆಯೋದು ಸ್ಟಾರ್ಟ್ ಮಾಡಿದ್ರೆ ಅವರಿಗೆ ಅನ್ನದ ಅರಿವು ಮೂಡಲ್ಲ. ಈ ಥರ ಒಂದು ಪಿಕ್ಚರನ್ನು ತೋರಿಸ್ಬೇಕಾಗುತ್ತೆ, ಅವರಿಗೆ ಅರಿವು ಮೂಡುತ್ತೆ. ಹಾಗೆ ನಾವು ಮಕ್ಕಳಿಗೆ, ಅಂಗವಿಕಲರಿಗೆ, ಕೈಲಾಗದವರಿಗೆ ಸಹಾಯ ಮಾಡುವ ಮನೋಭಾವವನ್ನು ಸಹ ಬೆಳೆಸಬೇಕಾಗುತ್ತೆ. ಆಗ ನಾವು ಚಿಕ್ಕಂದಿನಲ್ಲೇ ಆ ವಿಚಾರಗಳನ್ನು ತೋರಿಸಿ ನಾವು ಅವ್ರ ಮುಂದೆ ಸಹಾಯ ಮಾಡಿದಾಗ ಅವರಲ್ಲಿಯೂ ಸಹ ಅದೇ ಅಭಿಪ್ರಾಯ ಮೂಡುತ್ತೆ. ಅಂದರೆ ಬಸ್ಸಲ್ಲಿ, ರೈಲ್ವೆ ಸ್ಟೇಷನಲ್ಲಿ ಈ ಥರ ನಿಂತಿದ್ದರೆ ಹಿರಿಯರು ಅವರಿಗೆ ಜಾಗವನ್ನು ಬಿಡಬೇಕು ಅಂತ ನಾವು ಹೇಳಬೇಕು. ಹಾಗೆ ಹಿರಿಜೀವಿಗಳೊಟ್ಟಿಗೆ ಬೆರೆಯಲು ಬಿಡಬೇಕು. ನಮ್ಮ ಮನೆಯಲ್ಲಿ ಯಾರಾದರೂ ಹಿರಿಯರಿದ್ದರೆ, ಅಜ್ಜ ಅಜ್ಜಿ ಇದ್ದರೆ ಅವ್ರ ಜೊತೆ ಮಕ್ಕಳನ್ನು ಬಿಟ್ಟಾಗ ಅವರು ಹಲವಾರು ವಿಚಾರಗಳನ್ನು ಹೇಳ್ತಾರೆ. ಅದು ಬಿಟ್ಟು ನಾವು ಫೋನನ್ನು ಕೊಟ್ಟರೆ ಫೋನಿಂದ ಏನು ಉಪಯೋಗ ಇಲ್ಲ, ಕಣ್ಣು ಹಾಳಾಗುತ್ತೆ. ಅದೇ ಹಿರಿಜೀವಿಗಳ ಒಟ್ಟಿಗೆ ಮಕ್ಕಳನ್ನು ಬಿಟ್ಟಾಗ ಅವರು ಮಾಡಿದಂಥ ಮುಂಚೆ ಅವರೆಲ್ಲ ಇರ್ತಿದ್ದಂಥ ಜೀವನ ಶೈಲಿಯನ್ನು ಮಕ್ಕಳಿಗೆ ತಿಳಿಸಿಕೊಡ್ತಾರೆ. ಮಕ್ಕಳು ಅದರಲ್ಲಿ ಸ್ವಲ್ಪ ಆದರೂ ಕಲಿಯೋದಕ್ಕೆ ಪ್ರಯತ್ನ ಪಡ್ತಾರೆ ಅಲ್ವಾ? ಹಾಗಾಗಿ ನಾವು ಮಕ್ಕಳನ್ನು ಹಿರಿಯರೊಟ್ಟಿಗೆ ಇರೋದಕ್ಕೆ ಬಿಡಬೇಕು, ಬೆರೆಯೋದಕ್ಕೆ ಬಿಡಬೇಕು ಅಂತ ಹೇಳ್ತೀನಿ. ನಿಜ ಅಲ್ವಾ ಸ್ನೇಹಿತರೆ? ಮಕ್ಕಳಿಗೆ ಅವರು ಅವ್ರದ್ದೇ ಆದ ಕಥೆಗಳನ್ನು ಹೇಳ್ತಾರೆ. ಇವರಿಗೆ ಕಥೆಗಳಿಂದ ಒಂದು ಅರಿವು ಮೂಡುತ್ತೆ ಮಕ್ಕಳಿಗೆ, ಅದು ಒಳ್ಳೆಯದಲ್ವಾ? ಹಾಗಾಗಿ ಹಿರಿಯರೊಂದಿಗೆ ಮಕ್ಕಳನ್ನು ಬೆರೆಯಲು ಬಿಡಬೇಕು. ನಾನು ಸಹ ಇದನ್ನೆಲ್ಲ ನಮ್ಮ ಸ್ಕೂಲಲ್ಲಿ ಮಕ್ಕಳಿಗೆ ಹೇಳೇ ಹೇಳ್ತೀನಿ ಪ್ರತಿದಿನ. ಹಾಗಾಗಿ ಇದನ್ನು ಹೇಳ್ತಾ ಇದ್ದೀನಿ. ಇಷ್ಟೊತ್ತು ನೋಡಿದ್ದಕ್ಕೆ ಧನ್ಯವಾದಗಳು.